Friends, welcome back to my channel. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಆಲ್ಮೋಸ್ಟ್ 12 o'clock ಆಗಿದೆ. ಸೊ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರ ಹತ್ರ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿ ಲಕ್ಷ್ಮೀ ಪೂಜೆ ನಡೆಯುತ್ತೆ. ಅದಕ್ಕೆ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ನಿನ್ನೆ ಆಗಿರಬೇಕು, ಇವತ್ತು ಪೂಜೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು, ಸೊ ನಿಮ್ಮನ್ನು ಹಾಗೆ ಕರ್ಕೊಂಡು ಹೋಗ್ತೀನಿ. ಮತ್ತು ಈ ಬ್ಲಾಗ್ ಹೇಗಿತ್ತು ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಹೊಸಬ್ರಿನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ, ಎಲ್ಲೂ ಸ್ಕಿಪ್ ಮಾಡಬೇಡಿ ನನ್ನ ವೀಡಿಯೋನ, ಓಕೆನಾ? ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲೂ ಹೋಗೋಕ್ಕೂ ಇಷ್ಟ ಆಗಲ್ಲ. ಸೊ ಈಗ ಆಲ್ಮೋಸ್ಟ್ 12:30 ಆಗ್ತಾ ಬಂತು. ಸೊ ಫ್ರೆಂಡ್ಸ್, ಈಗ ಸ್ಕೂಲ್ ಮನೆಗೆ ಬಂದೆ. ಏನಂದರೆ ನಾನು ಎಲ್ಲೇ ಹೋಗಬೇಕು ಅಂದರೂ ಫಸ್ಟು ಈ ಕೆಲಸನ ಮುಗಿಸೇ ನಾನು ಹೋಗಬೇಕು. ಯಾಕಂದರೆ ನಮಗೆ ಇಂಪಾರ್ಟೆಂಟು ಹಸುಗಳೇ. ಸೊ ಹಸ್ಬೆಂಡ್ ಈಗ ಹುಲ್ಲಿಗೆ ಹೋಗ್ತಾಯಿದ್ದಾರೆ. ನಾನು ಈ ಟಬ್ಬೆಲ್ಲ ಎತ್ತಿಟ್ಬಿಟ್ಟು ಮತ್ತು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಎತ್ಕೊಂಬಂದಿದ್ರು ಹಸ್ಬೆಂಡೆಲ್ಲ ಗೊಂತಿಗೆ ಹಾಕಿದ್ರು. ಅಂದರೆ ಅವರು ಅಲ್ಲಿ ಹುಲ್ಲು ಕುಯ್ತಾ ಇರ್ತಾರಲ್ಲ, ನಮ್ಮ ಮರದಿಂದ ಎಲ್ಲ ಉದುರಿರುತ್ತಲ್ವ, ಸೊ ಅವ್ರೇನು ಮಾಡ್ತಾರೆ, ಹುಲ್ಲಿನ ಜೊತೆಲೇ ಕಟ್ಕೊಂಡು ಎತ್ಕೊಂಬಂದ್ಬಿಟ್ಟಿರ್ತಾರೆ. ಸೊ ಅದನ್ನು ಹಂಗೆ ಹಾಕ್ಬಿಟ್ಟಿರ್ತಾರೆ. ಈಗ ನೋಡ್ಬೋದು, ಗೊಂತಲ್ಲೇ ಒಂದು 5-6 ಕಾಯಿ ಇದೆ. ಇದನ್ನೆಲ್ಲ ತೆಗೆದ್ಬಿಟ್ಟು ಗೊಂತೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಸುಗಳ್ನ ತೊಳಿಬೇಕು. ಯಾಕಂದರೆ ಇತ್ತೀಚೆಗೆ ಏನಾಗ್ತದೆ ಅಂದರೆ, ಮಳೆ ಬರ್ತಾ ಇದೆಯಲ್ವಾ, ಸೊ ಕರೆಂಟು ತೆಗೆದ್ಬಿಡ್ತಾರೆ, ಜಾಸ್ತಿ ಕರೆಂಟ್ ತೆಗಿತಾರೆ. ಹಸುಗಳು ಮೈ ತೊಳೆದಿರಲ್ಲ, ಮತ್ತು ಕೊಟ್ಟಿಗೆನೂ ತೊಳೆದಿರಲ್ಲ. ನಾವೇನು ಮಾಡ್ತೀವಿ ಅಂದರೆ ಸಗಣಿ ಎತ್ತಾಕ್ಬಿಟ್ಟು ನೀರು ಇಟ್ಬಿಟ್ಟು ಹಾಲು ಕರ್ಕೊಂಬಿಡ್ತೀವಿ. ಆಮೇಲೆ ಸೊ ಕರೆಂಟ್ಗೆ ಕಾಯೋಕ್ಕಾಗಲ್ಲ, ಕರೆಂಟ್ ಬಂದಮೇಲೆ ಕೆಲಸ ಮಾಡ್ಕೊಳೋಣ ಅಂದ್ಬಿಟ್ಟು ಈಗ ಬಿಟ್ಬಿಡ್ತೀನಿ. ಈಗ ಕರೆಂಟ್ ಬಂದಿತ್ತು. ಸೊ ಟೈಮ್ ಈಗ 7:30 ಆಗಿದೆ. ವಾಶ್ ಮಾಡ್ಕೊಂಬಿಡೋಣ ಅಂತ. ಇನ್ನೇನು ಬಿಸಿಲು ಸಹ ಬರ್ತಾಯಿದೆ, ನೋಡ್ಬೋದು. ಹಾಗೆ ಸ್ಕೂಲ್ ಮನೆಗೆ ಬಂದರೆ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಏನಂದರೆ ನನಗೆ ಕೆಲಸ ಮಾಡ್ತಾಯಿದ್ರೆ ನನಗೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ನನಗೆ ಫಸ್ಟು ನಾನು ಎಲ್ಲೇ ಹೋಗ್ಬೇಕು ಅಂದ್ರೂ ಹಸುಗಳ ಮನೇಲಿ ಕೆಲಸ ಮುಗಿಸ್ಕೊಂಬಿಡ್ಬೇಕು, ಸಮಾಧಾನ ಆವಾಗ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಲೇಟಾಗಿ ನೀರು ಇಡೋಣ, 8:30ಗಲ್ವ, ಹಾಫ್ ಆನ್ ಅವರಲ್ಲೆಲ್ಲ ತೊಳೆದ್ಬಿಟ್ಟೆ. ಸೊ breakfast ಗೆ ವಾಂಗಿಬಾತ್ ಮಾಡೋಣ ಅಂದ್ಬಿಟ್ಟು, ಯಾಕಂದರೆ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಸೊ ಹಸ್ಬೆಂಡ್ ಪದೇ ಪದೇ ನನಗೆ ವಾಂಗಿಬಾತ್ ಮಾಡಿಕೊಡು ಅಂತಂದರು. ಮನೇಲಿ ಮಾಡಿರುವಂಥ ಪೌಡರ್ ಅಲ್ವಾ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು ಅಂತಂದ್ಬಿಟ್ಟು. ಸೊ ಪುನಃ ಈಗ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ಗೋಡಂಬಿ ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಆ್ಯಕ್ಚುಲಿ ಏನಂದರೆ ಅಂಗಡಿಯಲ್ಲಿ ತಂದಾಗ ಎಷ್ಟು ಪ್ಯಾಕೆಟು ಅಂತ ಹಾಕೋದು, ಮತ್ತು ಟೇಸ್ಟು ಒಂಥರ ಇರುತ್ತೆ. ಸೊ ಮನೇಲಿ ಮಾಡಿ ಇಟ್ಕೊಳೋವಾಗ ಏನಾಗುತ್ತೆ ಅಂದರೆ ತುಂಬ ದಿನ ಬರುತ್ತೆ, ಮತ್ತು ಹೆಚ್ಚಿಗೆನೂ ನಾವು ಪೌಡರ್ನ ಮಾಡಿ ಇಟ್ಕೊಬೋದಲ್ವ. ಸೊ ಟೊಮೆಟೊ ಹಾಕ್ಕೊಂಡಿದ್ದೀನಿ ಈಗ. ಸಪೋಸ್ ಏನಾದ್ರು ಟೊಮೊಟೊ ಇಲ್ಲ, ಕಮ್ಮಿ ಟೊಮೊಟೊ ಇತ್ತು ಅಂದರೆ ನೀವು ಹುಣಸೆಹಣ್ಣು ಸಹ ಹಾಕ್ಕೊಬೋದು. ನಾನು ಸ್ವಲ್ಪ ಹೆಚ್ಚಿಗೆ ಟೊಮೊಟೊನೇ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಇದಕ್ಕೆ ನಾನು ಸ್ವಲ್ಪ ಹಸಿ ಬಟಾಣಿ ಎಲ್ಲ ಹಾಕಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಮತ್ತು ಇವತ್ತು ನನಗೆ ಏನು ಬಿಳಿ ಬದನೆಕಾಯಿ ಸಿಕ್ಕಿಲ್ಲ, ಇದು ಈ ಥರ ಸಿಕ್ಕಿತ್ತು. ಸೊ ಇದನ್ನೇ ಹಾಕಿ ಮಾಡಿದೆ. ಇದು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಎಲ್ಲ ಒಂದೇ ಥರ ಇರುತ್ತೆ. ಸೊ ಈಗ ಬದನೆಕಾಯಿನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಆಮೇಲೆ ಕೂಗ್ಸಿದ್ರೆ ಒಂಥರ ಅಗ್ರಗ್ರ ಇರುತ್ತೆ, ಒಂಥರ ಚೆನ್ನಾಗಿರಲ್ಲ. ಸೊ ಆದಷ್ಟು ಬದನೆಕಾಯಿನ ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಬದನೆಕಾಯಿ ಎಲ್ಲ ಹಾಕಿ ಆದಮೇಲೆ ಅದೊಂದು 5 ಮಿನಿಟ್ಸ್ ಫ್ರೈ ಮಾಡ್ಕೊಂಡ್ಮೇಲೆ ನಾನೇನು ಮಾಡ್ತೀನಿ ಅಂದರೆ ಈಗ ಬಟಾಣಿ ಹಾಕ್ಕೊತೀನಿ. ನನಗೇನೆಂದರೆ ಈ ಬಟಾಣಿನ ಈ ಸೀಸನಲ್ಲಿ ಬಟಾಣಿ ಇದ್ರಲ್ಲಿ ಎನಿ ಟೈಮ್ ನಾನು ಎಲ್ಲ ಅಡುಗೆಗೂ ಬಟಾಣಿನೇ ಯೂಸ್ ಮಾಡೋದು. ಚಿತ್ರಾನ್ನಕ್ಕಾಗಿರ್ಬೋದು, ಸೊ ಬೇಳೆ ಸಾಂಬಾರಿಗೂ ಹಾಕ್ಬಿಡ್ತೀನಿ ಒಂದೊಂದು ಸತಿ. ಸೊ ಆ ರೀತಿ. ಸೊ ಮೊನ್ನೆನೂ ಅಷ್ಟೇ ಬೇಳೆ ಸಾಂಬಾರ್ಗೆ ಹಸ್ಬೆಂಡ್ ಇಲ್ದಿದ್ದೀನಿ ಬಟಾಣಿ ಎಲ್ಲ ಹಾಕಿ ಮಾಡಿದ್ದೆ ಅಂದ್ಬಿಟ್ಟು, ಯಾಕಂದರೆ ವೇಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಸೊ ಇದ್ದಾಗ ಏನು ಮಾಡ್ಬಿಡ್ತೀನಿ, ಎಂತಕ್ಕೂ ಒಂದಕ್ಕೆ ಅಡುಗೆಗೆ ಬಳಸ್ಕೊಂಡು ತಿಂದುಬಿಡ್ಬೇಕು ಅದನ್ನು ಅಷ್ಟೇ, ಆ ಥರ. ಸೊ ಬಟಾಣಿನೂ ಹಾಕಿದ್ದೀನಿ. ಬಟಾಣಿನೂ ಒಂದು 5 ಮಿನಿಟ್ಸ್ ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಪ್ರತಿಯೊಂದು ಅಡುಗೆಗೂ ನಾನು ಅರಿಶಿಣನ ಬಳಸೇ ಬಳಸ್ತೀನಿ, ಒಳ್ಳೆಯದು ಅಂತಂದ್ಬಿಟ್ಟು. ಸೊ ಅರಿಶಿನ ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಸೊ ಮಿಕ್ಸ್ ಮಾಡಿ ನೆಕ್ಸ್ಟು ಖಾರಕ್ಕೆ ಚಿಲ್ಲಿ ಪೌಡರ್ ಹಾಕ್ತೀನಿ. ಯಾಕಂದರೆ ನಾನು ಪೌಡರ್ಗೆ ಸ್ವಲ್ಪ ಕಮ್ಮಿ ಯೂಸ್ ಮಾಡಿದ್ದೆ ಖಾರನ. ಸೊ ಇದಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಚಿಲ್ಲಿ ಪೌಡರ್, ಆ್ಯಕ್ಚುಲಿ ಇದು ಹೋಮ್ ಮೇಡ್ ಚಿಲ್ಲಿ ಪೌಡರ್, ಮನೆಯಲ್ಲೇ ನಾನು ಮಾಡ್ಕೊಳಂಥದ್ದು ಚಿಲ್ಲಿ ಪೌಡರೆಲ್ಲ. ಯಾಕಂದರೆ ನನಗೆ ಜಾಸ್ತಿ ನಾನು ಚಿಲ್ಲಿ ಪೌಡರ್ನ ಉಪಯೋಗಿಸೋದ್ರಿಂದ ಸೊ ಮನೆಯಲ್ಲೇ ಮಾಡ್ಕೊತೀನಿ ಚಿಲ್ಲಿ ಪೌಡರೆಲ್ಲ. ಈಗ ಎಲ್ಲ ಮಾಡಿದ್ಮೇಲೆ ಒಂದು ಮಿಕ್ಸ್ ಮಾಡಿದ್ಮೇಲೆ ಏನು ವಾಂಗಿಬಾತ್ ಪೌಡರ್ ಇದೆಯಲ್ವ, ಸೊ ಅದನ್ನು ಒಂದು 3 ಸ್ಪೂನ್ಸ್ ಹಾಕ್ತೀನಿ. ಯಾಕಂದರೆ ಬಾಕ್ಸ್ಗೂ ಬೇಕು, ಒಂದು ಸ್ವಲ್ಪ ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಮಾಡೋಣ ಅಂತಂದ್ಬಿಟ್ಟು. ಸೊ ಪೌಡರ್ನೆಲ್ಲ ಹಾಕಾದ್ಮೇಲೆ ಈ ಥರ ಮಿಕ್ಸ್ ಮಾಡಿ ನೆಕ್ಸ್ಟು ನಾನು ಅಕ್ಕಿನ ಯಾವಾಗಲೂ ಸೋಕ್ ಮಾಡಿ ಇಟ್ಟಿರ್ತೀನಿ ಒಂದು 10 to 20 minutes ಚೆನ್ನಾಗಿ ಅನ್ನ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ಅಕ್ಕಿ ಹಾಕಿದ್ದೀನಿ. ಸೊ ಅಕ್ಕಿ ಹಾಕಿದ್ಮೇಲೆ ರುಚಿಗೆ ಬೇಕಾಗಿರೋಂಥ ಉಪ್ಪು ಮತ್ತು ನೀರು ಆ್ಯಡ್ ಮಾಡಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ಪೂನ್ ತುಪ್ಪ ಹಾಕಿ ಲಿಡ್ನ ಕ್ಲೋಸ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ವಾಂಗಿಬಾತು. ಸೊ ಈಗ ಒಂದು 2 ವಿಜಿಲ್ ಕೂಗಿಸ್ತೀನಿ ಅಷ್ಟೇ ನಾನು, ಯಾಕಂದರೆ ಕುದಿ ಬಂದಾಗ ಯಾವಾಗಲೂ ಲಿಡ್ನ ಹಾಕೋದು. ಒಂದು 2 ವಿಜಿಲ್ ಕೂಗಿಸಿದ್ರೆ ಸಾಕು. ಯಾಕಂದರೆ ಸಡನ್ನಾಗಿ ಎತ್ತಬಾರ್ದು ಯಾವಾಗಲೂ ಅಷ್ಟು ವಿಜಿಲ್ನ, ಸ್ವಲ್ಪ ಹಾರಾಗಿ ಬಿಟ್ಬಿಡಬೇಕು. ಸೊ ಫೈನಲಿ ಈ ರೀತಿಯಾಗಿತ್ತು ವಾಂಗಿಬಾತ್. ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಕ್ಸ್ಗೆ ಹಾಕಬೇಕು, ಯಾಕಂದರೆ ಕವನಾಗೆ ಕಾಲೇಜ್ ಇರೋದ್ರಿಂದ. ಸೊ ಫೈನಲಿ ಈ ರೀತಿ ಇತ್ತು, ನೋಡೋದು ತುಂಬ ಚೆನ್ನಾಗಿತ್ತು. ಈ ಗೋಡಂಬಿ ಎಲ್ಲ ಹಾಕಿರೋದಕ್ಕೆ ಒಂಥರ ಚೆನ್ನಾಗಿ ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ಹೇಳ್ಬೋದು. ಇವತ್ತಿನ breakfast ವಾಂಗಿಬಾತ್ ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಫಸ್ಟು ನಾನು ಮನೇಲಿ ಪೂಜೆ ಮಾಡಬೇಕು. ನಾನು ಎಲ್ಲೇ ಹೊರಗಡೆ ಹೋದ್ರೂ ಫಸ್ಟು ಮನೇಲಿ ಪೂಜೆ ಮುಗಿಸೇ ನಾನು ಆಚೆ ಹೋಗೋದು. ಎಲ್ಲೇ ಆಗಿರ್ಬೋದು, ಒಂದು ದೇವಸ್ಥಾನಕ್ಕೆ ಹೋಗಿರ್ಬೋದು, ಇಲ್ಲ ಬೇರೆ ಎಲ್ಲನೂ ಆಗಿರ್ಬೋದು, ಫಸ್ಟು ಮನೇಲಿ ದೀಪ ಅಂಟಿಸ್ಬಿಟ್ಟು ನಾನು ಹೋಗೋದು. ಸೊ ನಮ್ಮೂರಿಂದ ಒಂದು 5 ಕಿಲೋಮೀಟರ್ಸ್ ಆಗುತ್ತೇನೋ ಅಷ್ಟೇ. ನಾನು ಮತ್ತು ನನ್ನ ಫ್ರೆಂಡ್ ಎಲ್ಲ ಗಾಡಿಯಲ್ಲಿ ಬಂದ್ವಿ. ಸೊ ವರ್ಷ ವರ್ಷ ಈ ಥರ ಪೂಜೆಗಳೆಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಲಕ್ಷ್ಮೀ ಪೂಜೆ ಒಂದು ದಿವಸ ಇರುತ್ತೆ, ಮತ್ತು ವೆಂಕಟರಮಣ ಸ್ವಾಮಿಗೆ ಪೂಜೆ ಮಾಡುವಂಥದ್ದು, ಮತ್ತು ಪ್ರಸಾದ ಎಲ್ಲ ಇರುತ್ತೆ. ಸೊ ನಾನು ಬಂದು ಆಲ್ಮೋಸ್ಟ್ ಒಂದು 3-4 ಇಯರ್ಸ್ ಆಗಿತ್ತೇನೋ. ಮೊದಲೆಲ್ಲ ರೆಗ್ಯುಲರಾಗಿ ಬರ್ತಾಯಿದ್ವಿ. ಸೊ ಮಧ್ಯದಲ್ಲಿ ಬಿಟ್ಬಿಟ್ಟಿದೆ. ಸೊ ಇವತ್ತು ನನ್ನ ಫ್ರೆಂಡು ಇಲ್ಲ ಬಾ ಹೋಗ್ಬಿಟ್ಟು ಬರೋಣ, ಚೆನ್ನಾಗಿ ಪೂಜೆಗಳೆಲ್ಲ ಮಾಡ್ತಾರೆ ಅಂತಂದರು. ಯಾಕಂದರೆ ನನಗೆ ಹಸುಗಳಿರೋದ್ರಿಂದ ಎಲ್ಲೂ ಹೋಗೋದಕ್ಕೆ ಇಷ್ಟನೇ ಆಗಲ್ಲ, ಯಾಕಂದರೆ ಹೋಗಿ ಬಂದು ಸಾಕಾಗೋಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಹೋಗ್ತಾನೆ ಎಂಟ್ರೆನ್ಸಲ್ಲಿ ಗಣೇಶ ಮತ್ತು ನವಗ್ರಹಗಳು ಎಲ್ಲ ಇದೆ. ಈಗ ನೀವು ನೋಡ್ಬೋದು. ಆ್ಯಕ್ಚುಲಿ ಏನಂದರೆ ನಾನು ವೀಡಿಯೋ ಮಾಡೋ ಟೈಮ್ ಕರೆಕ್ಟಾಗಿ ಲೈಟ್ ಹಾಕಿದ್ರು. ಸೊ ಆಮೇಲೆ ಲೈಟ್ ಆಫ್ ಮಾಡಿಬಿಟ್ರು. ಅಯ್ಯೋ ದೇವ್ರನ್ನ ನೋಡೋಕ್ಕೆ ಆಗ್ತಾಯಿಲ್ವಲ್ಲ ಅಂತ ನಾನು ಅಂದ್ಕೊಂಡೆ. ಸೊ ಯಾವಾಗಲೂ ವೆಂಕಟರಮಣ ಸ್ವಾಮಿ ಎಲ್ಲ ಕತ್ತಲಲ್ಲೇ ಅಲ್ವಾ ಜಾಸ್ತಿ ಇರೋದು. ಸೊ ನಾನು ವೀಡಿಯೋ ಮಾಡೋಕ್ಕೆ ಕರೆಕ್ಟ್ ಟೈಮ್ಗೆ ಲೈಟ್ ಆನ್ ಮಾಡಿದ್ರು. ಸೊ ನಾನು ವೀಡಿಯೋ ತೊಗೊಂಬಿಟ್ಟೆ. ಆ್ಯಕ್ಚುಲಿ ದೇವಸ್ಥಾನಗಳಲ್ಲೆಲ್ಲ ಅಲೋ ಇರಲ್ವಲ್ಲ ವೀಡಿಯೋ ಮಾಡೋದಕ್ಕೆ, ಬಟ್ ನಾನೇನು ಮಾಡಿಬಿಟ್ಟೆ, ವೀಡಿಯೋ ಒಂದು ಸ್ವಲ್ಪ ತೊಗೊಂಡೆ. ಹೇಗೂ ದೂರ ನಿಂತಿದ್ನೆಲ್ಲ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು. ಮಲ್ಲಿಗೆ ಮೊಗ್ಗಲ್ಲಿ ಎಲ್ಲ ಅಲಂಕಾರ ಮಾಡಿದ್ದು ತುಂಬ ಚೆನ್ನಾಗಿತ್ತು, ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗಲ್ಲ. ಸೊ ಫೈನಲಿ ಪೂಜೆ ಎಲ್ಲ ಮಾಡಿಕೊಂಡು ಮಂಗಳಾರತಿ ತೊಗೊಂಡು ಪ್ರಸಾದ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಸೊ ಬಂದ್ವಿ. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ವಿ, ಇಷ್ಟ ಆಯಿತು. ಸುಮಾರು ವರ್ಷ ಆಗಿತ್ತಲ್ಲ ನಾನು ಹೋಗಿ, ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಜಾತ್ರೆನೇ ಆ್ಯಕ್ಚುಲಿ 2 ಡೇಸ್ ಮಾಡ್ತಾರಂತೆ ಇಲ್ಲಿ. ಇಲ್ಲೆಲ್ಲ ಆಟ ಸಾಮಾನೆಲ್ಲ ಇಟ್ಟಿದ್ರು. ಗಗನ ಕರ್ಕೊಂಬಂದಿಲ್ಲ, ಆಟ ಮಾಡ್ತಾರೆ ಅಂತಂದ್ಬಿಟ್ಟು ಸುಮ್ಮನೆ ಅವೆಲ್ಲ ವೇಸ್ಟು ಆಟ ಸಾಮಾನೆಲ್ಲ ತಕ್ಕೊಡೋದು. ಸೊ ಈಗ ಪ್ರಸಾದ ತಿನ್ಕೊಂಬಂದ್ಬಿಡೋಣ ಅಂತ. ಸೊ ಪ್ರಸಾದ ಅಂದರೆ ಊಟಕ್ಕೆ ಹೋಗ್ತಾಯಿದ್ವಿ. ಮುದ್ದೆ ಕಾಳು ಸಾರೆಲ್ಲ ಮಾಡಿಸ್ತಾರೆ, ತುಂಬ ಟೇಸ್ಟಿಗೆ ಚೆನ್ನಾಗಿರುತ್ತೆ. ದೇವ್ರ ಪ್ರಸಾದ ಅಂದ್ರೆ ಹಾಗೆ ಅಲ್ವಾ. ಸೊ ಫ್ರೆಂಡ್ಸ್, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮುಂದಿನ ಒಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.